Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋದಾಗ ರೀ ballolli hakuva vidhanದಾಗ ಎರಡನೇ ಸ್ಟೆಪ್ದಾಗ ಏನು ಮಾಡ್ತಾರ ಅನ್ನೋದ ಡಿಕ್ಲೇರ್ ಹೇಳ್ಕೊಡ್ತೇನೆ ರೀ. ನಾ ಆಲ್ರೆಡಿ ನಾ ಬೆಳ್ಳುಳ್ಳಿ ಹಾಕುದ ನೀವು ನೋಡ್ಕೊಂಡೇರಿ, ನಾ ಎಷ್ಟು ಗಿನ್ಸಕ್ಕೆ ಹಾಕೀನಿ, ಏನು ಮಾಡೀನಿ, ಅದ್ರಾಗ ಏನು ಉಳುಮೆ ಮಾಡ್ಕೊಂಡೀನಿ ಅನ್ನೋದ ನಿಮಗೆ ನಾ ಫಸ್ಟ್ ಆಗಿ ತೋರಿಸ್ಕೊಟ್ಟೇನ್ರಿ. ಈಗ ಎರಡನೇ ಸಲ ಏನು ಮಾಡ್ಕೋತಾನ ಅನ್ನೋದ ನಿಮಗೆ ಹೇಳ್ತೇನೆ ರೀ. ಎರಡನೇ ಸಲದಾಗ ರೀ ಅದನ್ನು ಸರಿಯಾಗಿ ಕಸ ತಕ್ಕೋಬೇಕು. ಈಗ ಕಮ್ಸೆ ಕಮ್ ಹನ್ನೆರಡರಿಂದ ಹದಿನೈದು ದಿವಸ ಆತ್ರಿ ಈಗ ಬಂದೈತೆ ಅದ ಬೆಳ್ಳುಳ್ಳಿ. ಅದನ್ನು ಕಮ್ಮಗ ಕಸ ತೆಗಿಬೇಕ್ರಿ. ಕಸ ಹೆಂಗೆ ತಕ್ಕೋಬೇಕು? ಆ ಬೇರಿಗೂ ತ್ರಾಸಾಗಿರಬಾರ್ದು, ಮಣ್ಣು ಲೂಸ್ ಆಗಿರಬೇಕು, ನಮ್ಮ ಕಸಾನೂ ಬಂದಿರಬೇಕು. ಅದ್ರಾಗ ಅಲ್ಲೆಲ್ಲೇ ತುಳಿದಾಡಿ ಗಟ್ಟಿ ಮಾಡಬಾರ್ದ್ರಿ. ಚಂದಂಗೆ ಕುತ್ಕೊಂಡ ಫಸ್ಟ್ ಕ್ಲಾಸ್ ಏನು ಮಾಡಬೇಕು, ಕಸ ತಕ್ಕೋಬೇಕ್ರಿ. ಕಸ ತಕ್ಕೊಂಡ್ರೆ ಏನಾಗ್ತೈತಿ, ಈಗ ಬೆಳ್ಳುಳ್ಳಿಗೆ ಸಡ್ಲಾಗ್ತೈತಿ, ಬೇರಿಗೆ ಬೇರ್ ಬಿಡಾಕ ಚಲೋ ಆಗ್ತೈತಿ, ಮತ್ತು ಚಂದ ಹಸನ ಆಗ್ತೈತ್ರಿ. ಈ ರೀತಿ ನೀವು ಕಸ ತಕ್ಕೋಬೇಕ್ರಿ ಚಂದಂಗೆ. ಈ ರೀತಿ ಕಸ ತಕ್ಕೊಂಡ ಮ್ಯಾಲೋತ ಇದಕ್ಕೆ ಏನು ಮಾಡಬೇಕು, ನಾವು ತುಪ್ಪಿ ಗೊಬ್ಬರ ತಂದ ಅದಕ್ಕೆ ಹಾಕ್ಬೇಕ್ರಿ. ಇಲ್ಲಿ ತೋರ್ಸಾತ ನೋಡ್ರಿ, ನೀವು ತುಪ್ಪಿ ಗೊಬ್ಬರ ಒಂದು ಬುಟ್ಟಿ ತಂದನ್ರಿ. ನಾ ಒಂದ ಮಡಿ ಮಾಡೇನಿ. ಈಗ ನಾನು ನಾಲ್ಕು ಮಡಿ ಅದಾವು. ನಾಲ್ಕು ಮಡಿ ಮಾಡ್ಬೇಕಾರೆ ವಿಡಿಯೋ ಮಾಡಕ್ಕೆ ಲೇಟ್ ಆಗ್ತೈತೆ ಅಂತ ಹೇಳಿ ಒಂದ ಮಡಿದ ನಿಮಗೆ ತೋರ್ಸಾಕತ್ತನು. ಇದೇ ರೀತಿ ನೀವು ಮಾಡ್ಕೋಬೇಕ್ರಿ. ಇದಷ್ಟ ಅಲ್ರಿ, ಇದು ಕಮ್ಸೆ ಕಮ್ ಒಂದು ಏಳು ಸಲ ಮಾಡ್ಬೇಕ್ರಿ. ಏಳು ಸಲ ಈ ಥರ ಕಸ ತಕ್ಕೋಬೇಕು. ಕಸ ಅನ್ನೋದು ಬರಬಾರ್ದು. ನಿಮಗೆ ಯಾವಾಗ ಯಾವಾಗ ಮನಸ್ಸು ಬರ್ತೈತಿ ಆವಾಗ ಇದಕ್ಕೆ ಗೊಬ್ಬರ ಹಾಕ್ಬೇಕ್ರಿ. ನೀವು ಗೊಬ್ಬರ ಇದ್ದವ್ರು ಗೊಬ್ಬರ ಹಾಕೋರಿ, ಗೊಬ್ಬರ ಇಲ್ದವ್ರು ಸ್ವಲ್ಪ ಡಿ ಎ ಪಿ ಹಾಕ್ರಿ, ಸ್ವಲ್ಪ ಯೂರಿಯಾ ಹಾಕ್ರಿ. ಗೊಬ್ಬರ ಮೇಲೆ ಮಾಡ್ರೆ ಇನ್ನೂ ಒಳ್ಳೇದ್ರಿ. ಮನೆಗೆ ತಿನ್ನಾಕ ನಾವು ಮಾಡ್ಕೊಳಕತ್ತೀವು. ಈ ರೀತಿ ನಾವು ಏನು ಮಾಡಬೇಕು, ಗೊಬ್ಬರ ಸಿಂಪಡಣೆ ಮಾಡ್ಕೋಬೇಕ್ರಿ. ಈ ರೀತಿ ಗೊಬ್ಬರ ಚೆಲ್ಲಿದ ಮೇಲೆ ಅಲ್ಲಿ ಇಲ್ಲಿ ಬಿಡುವಂಗಿಲ್ಲ, ಒಂದ್ ತಾವು ಜಾಸ್ತಿನೂ ಬೀಳಬಾರ್ದು. ಚೆನ್ನಾಗಿ ಸ್ಪ್ರೆಡ್ ಮಾಡಿ ನಾವು ಗೊಬ್ಬರ ಒಕ್ಕೋಬೇಕ್ರಿ. ಈ ರೀತಿ ಗೊಬ್ಬರ ಒಕ್ಕೊಂಡ ಮೇಲೆ ಹೊತ್ತ ಇದಕ್ಕೆ ಏನು ಮಾಡ್ಬೇಕ್ರಿ, ಸ್ವಲ್ಪ ಬೂದಿ ಹಾಕಬೇಕು. ಬೂದಿ ಯಾಕೆ ಹಾಕಬೇಕಂದ್ರೆ ಬೂದಿಂದ ಯಾವ ರೋಗಗಳು ಬರೋದಿಲ್ಲ, ಎಲೆಗಳಿಗೂ ಬೂದಿ ಹತ್ತಬೇಕು. ಈ ರೀತಿ ನೀವೇನು ಮಾಡಬೇಕು, ಬೂದಿ ಉಗಿಬೇಕ್ರಿ. ಬೂದಿ ಜರ ಉಗಿದು ಅದ್ರ ಜೋಡಿ ತುಪ್ಪಿ ಕಥಾನೂ ಆತು, ಎರಡು ಮಿಕ್ಸ್ ಆಗಿ ಏನಾಗತೈತ್ರಿ, ನಮ್ಮ ಬೆಳ್ಳುಳ್ಳಿ ಎದ್ದು ಬರಾಕ ಭಾಳ ಮುಂದಾಗ್ತೈತ್ರಿ. ಫಸ್ಟ್ ಕ್ಲಾಸ ಬೆಳ್ಳುಳ್ಳಿ ಇರ್ತಾವ್ರಿ. ಇದು ಕಮ್ಸೆ ಕಮ್ ಮೂರುವರಿಂದ ನಾಲ್ಕು ತಿಂಗಳು ಬೆಳೀರಿ. ಇದ್ರಾಗ ನಾವು ಯಾವಾಗಲೂ ಕಸ ತಕ್ಕೋತ ಗೊಬ್ಬರ ಹಾಕೋತ ಚೆನ್ನಾಗಿ ಇರ್ಬೇಕ್ರಿ. ನಾ ಇದು ಒಂದ ಸ್ಟೆಪ್ನಾಗ ತೋರಿಸ್ತೇನೆ, ಇನ್ನು ಮುಂದೆ ಯಾವ ಸ್ಟೆಪ್ ಇಲ್ಲ ನನಗೆ. ಏಳು ಸಲ ನಾ ಮಾಡಿದ್ರೂ ಇದನ್ನ ಕೆಲಸ ಮಾಡವ ನಾನು. ಅದಕ್ಕಾಗಿ ನಾ ಇನ್ನು ಮುಂದೆ ತೋರ್ಸಲ್ರಿ. ಇದ್ರಾಗ ನಿಮಗೆ ಮುಗಿಸಾತನು. ಈ ರೀತಿ ಮಾಡ್ಕೋಬೇಕ್ರಿ ನಾವು. ಈ ರೀತಿ ನಾವು ಬೂದಿ ಎಲ್ಲ ಒಗದ ಮೇಲೆ ಹೊತ್ತ ಇದಕ್ಕೆ ಏನು ಮಾಡ್ಬೇಕ್ರಿ, ಫಸ್ಟ್ ಕ್ಲಾಸ ನೀರು ಬಿಡ್ಬೇಕು.
ನೀರು ಬಿಟ್ಕೋಬೇಕು. ನೀರು ಚಂದಂಗೆ ಅಂದ್ರೆ ಮಡಿ ಮಾಡುವುದನ್ನ ಪೈಲಾನ ಏನು ಮಾಡಬೇಕು, ಸ್ವಲ್ಪ ಲೇವಲ್ ಆಗಿ ಮಾಡಬೇಕು. ಆದ್ರೂ ನನ್ನ ಮಡಿ ಸ್ವಲ್ಪ ಇಳಿಜಾರ ಐತಿ. ನೀರು ಹಾಸ್ಕೊಂಡ್ರೆ ಏನು ಮಾಡ್ಬೇಕ್ರಿ, ನಾವು ಮಡಿ ಕಟ್ಟಿದಂಥ ಮಡಿ ಏನು ಮಾಡ್ಬೇಕ್ರಿ, ತುಂಬಬೇಕ್ರಿ. ಒಂದು ಸಲ ನಾವು ತುಂಬಿ ಜರ ಬಿಟ್ಟು ಅಂದ್ರೆ ಕಮ್ಸೆ ಕಮ್ ಏಳ ಎಂಟ ಹತ್ತು ದಿವಸ ನೀರು ಹಾಸೋದು ಬೇಕಾಗಿಲ್ರಿ. ನೀರಿಗೊಮ್ಮೆ ಬಂದಾಗೊಮ್ಮೆ ಎಲ್ಲಾರ ಎಲ್ಲಾರ ಸ್ವಲ್ಪ ಕಸ ತಕೊಂಡ ಇದಕ್ಕೆ ಗೊಬ್ಬರದ ಅಂಶ ಏನಾರ ಕಮ್ಮಿ ಆಗಿತ್ತು ಅಂದ್ರೆ ಗೊಬ್ಬರ ಹಾಕೊಂಡ ನಾವೇನು ಮಾಡ್ಬೇಕ್ರಿ, ಫಸ್ಟ್ ಕ್ಲಾಸ ಮುಗಿಸ್ಕೋಬೇಕು. ಇನ್ನು ಮುಂದೆ ಸ್ಟೆಪ್ ವೈಸ ಸ್ಟೆಪ್ ವೈಸ್ ನಂಗೆ ಹಾಕಾಕೋದಿಲ್ಲ ರೀ. ಭಾಳ ಆದ್ರೆ ಎರಡನೇ ಸ್ಟೆಪ್ ಅದ ಮುಗಿದೈತ್ರಿ. ಇನ್ನೇನೋ ಸ್ಟೆಪ್ ತೋರಿಸ್ರು ಇದನ್ನ ತೋರಿಸ್ಬೇಕಾಗ್ತೈತಿ. ನಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ ರೀ. ಇದನ್ನ ಏನು ಮಾಡ್ಬೇಕ್ರಿ, ನಾವು ಎಷ್ಟು ಚಂದ ಲೂಸ್ ಮಾಡ್ಕೋತೇವು, ಎಷ್ಟು ನಾವು ಕುರುಪಿ ಹಚ್ಚಿ ಈ ನೆಲ ಹದ ಮಾಡ್ಕೋತೇವು, ಅಷ್ಟ ನಮ್ಮ ಬೆಳ್ಳುಳ್ಳಿ ಮೊಟ್ಟೆ ಇಳಿದು ಬರ್ತದ್ರಿ. ನಾವೀಗ ಕುರುಪಿ ಹಚ್ಚಿ ಮಾಡುವ ಹೊತ್ನ್ಯಾಗ ಎಲ್ಲಾರು ಬೇರ್ ಹೆಚ್ಚು, ಎಲ್ಲಾರು ಜೋರ್ಲೆ ಹಡ್ನಿ, ಇಲ್ಲ ಜೋರ್ಲೆ ಕುರುಪಿಲೆ ಕಸ ತೆಗದ್ನಿ ಅನ್ನೋದು ಇರಬಾರ್ದು. ಎಲ್ಲ ಚೆನ್ನಾಗಿ ತಕ್ಕೋಬೇಕು. ನಾ ಮಾಡಿದ್ದೇನ್ರಿ, ನಾಲ್ಕು ಇಂಚ್ಕೊಂದು ನಾಲ್ಕು ಇಂಚ್ಕೊಂದು ಬೆಳ್ಳುಳ್ಳಿ ಇಟ್ಟನು, ಐದು ಇಂಚ್ ಅಡಾಗ್ಲಿಟ್ಟುನು, ಆದ್ರೂ ಸ್ವಲ್ಪ ತ್ರಾಸ ಆಗ್ತೈತಿ. ಕಾಲಿಟ್ಟು ಒಳಗೆ ನಡೆದಾಡೋದನ್ನ ಚೆನ್ನಾಗಿ ನಡೆದಾಡಿ ನಾವೆಲ್ಲ ಇದು ಮಾಡ್ಕೋಬೇಕು. ಹೆಚ್ಚಾಗಿ ಅದ್ರ ನಡೆದಾಡೋದ ಬೇಕಾಗಿಲ್ಲ ರೀ. ಎಲ್ಲಾರು ಕಸ ಆಯ್ತು ಹತ್ತು ದಿವ್ಸಕ್ಕೆ ಹದಿನೈದು ದಿವ್ಸಕ್ಕೆ ಕಸ ತಗೊಂಡು ಚೆನ್ನಾಗಿ ನೀರು ಹಸ್ಕೊಂಡು ಹೋದ್ರೆ ಬೆಳ್ಳುಳ್ಳಿ ಫಸ್ಟ್ ಕ್ಲಾಸ್ ಬರ್ತದ್ರಿ. ಈ ರೀತಿ ನಿಮಗೆ ಹೇಳ್ಬೇಕಾಗಿತ್ತು, ಅದಕ್ಕೆ ಹೇಳ್ರಿ. ಇನ್ನು ಮುಂದೆ ವೀಡಿಯೋ ನನಗೆ ಹಾಕೋಕ್ಕಾಗಲ್ರಿ, ಯಾಕಂದ್ರೆ ಇಲ್ಲಿಗೆ ಮುಗಿತ್ರಿ, ಹೊಳ್ಳೆ ಹಾಕುವಂಥ ಪರಿಸ್ಥಿತಿ ಏನು ಬರೋದಿಲ್ಲ. ಏನಾರ ತೊಂದರೆ ಇದ್ರೆ ನನಗೆ ಕಾಲ್ ಮಾಡಿ ನೀವು ಕೇಳ್ಕೊರಿ, ನಾ ಹೇಳ್ತೇನೆ. ರೈತರು ರೈತ ಬಂದವ್ರೆ, ಇಷ್ಟೇ ವೀಡಿಯೋದಾಗಿದ್ರೆ ತೋರ್ಸಾಕತ್ತೆ ನಿಮ್ಗೆ. ಈ ವಿಡಿಯೋ ಇಷ್ಟ ಆಗಿತ್ತು, ಲೈಕ್ ಆಗಿತ್ತು ಅಂದ್ರೆ ಫಸ್ಟ್ ಕ್ಲಾಸ್ ಲೈಕ್ ಮಾಡ್ರಿ, ಮತ್ತು ನಿಮ್ಗೆ ಗೆಳೆಯರಿಗೂ ತಿಳಿಸ್ರಿ. ನೀವು ಮನೆಗೆ ಅದು ಹಾಕೋಬಹುದ್ರಿ. ಹಾಕೋದಂತೂ ತಿಥಿ ಮುಗಿದು ಹೋಗ್ತಿದ, ಇನ್ನು ಮ್ಯಾಲೆ ಹಾಕೋದು ಅದು ಸರಿ ಅಲ್ಲ. ಇನ್ನು ಯಾವಾಗಾರ ನೀವು ಮುಂದೆ ಹಾಕೊಂಡಿರ ಅಂದ್ರೆ ಈ ರೀತಿ ನಾ ಮಾಡಿದ ವಿಧಾನಗಳು ನೀವು ಮಾಡ್ರಿ ಅಂದ್ರೆ ನೀವು ಫಸ್ಟ್ ಕ್ಲಾಸ್ ಬೆಳ್ಳುಳ್ಳಿ ತಕ್ಕೋಬಹುದ್ರಿ. ಪೈಲ ಒಂದ್ ಎರಡು ವಿಡಿಯೋ ಮಾಡಿದ್ರೆ ನಿಮಗೆ ವಿಡಿಯೋ ಎಲ್ಲಾರು ನೋಡಬೇಕಾಗಿತ್ತು, ಇದ್ರ ವಿಧಾನ ಏನು ಅನ್ನೋದು ನೀವು ತಿಳ್ಕೊಬೇಕಾಗಿತ್ತು ಅಂದ್ರೆ ನಾನು ಎಂಡ್ ಸ್ಕ್ರೀನ್ದಾಗ ನಾ ಎರಡು ವಿಡಿಯೋ ಕೊಟ್ಟಿರ್ತೇನೆ ರೀ. ಆ ಎರಡು ವಿಡಿಯೋ ಈ ವಿಡಿಯೋ ನೋಡ್ರಿ ಅಂದ್ರೆ ನೀವು ಮನೆಗೆ ಆಗುವಂಥ ಬೆಳ್ಳುಳ್ಳಿ ನೀವು ಆರಾಮ್ಸರಿ ಯಾರನ್ನ ಕೇಳ್ದ ನೀವು ಬೆಳ್ಳುಳ್ಳಿ ತಕ್ಕೋಬಹುದ್ರಿ ರೈತ ಬಾಂಧವ್ರೆ. ಬೆಳ್ಳುಳ್ಳಿಯಾಗ ಬೂದಿ ಮಹತ್ವ ಏನೈತಿ ಅಂದ್ರೆ ಬೂದಿ ಯಾವ ರೋಗಾನು ಬರುಗುಡುದಿಲ್ಲ, ಅದ್ರಾಗ ಪೊಟ್ಯಾಶ್ ಅಂಶ ಐತಿ. ಮತ್ತು ಇನ್ನಿತರ ಎಲ್ಲ ಪೊಟ್ಯಾಶ್ ಐತಿ, ಜಿಂಕ, ಬೋರಾನ, ಐರನ್ ಏನೇನು ಬೇಕರ್ಲೆ ಆ ಬೂದಿ ಒಳಗೆ ಐತ್ರಿ. ಅದಕ್ಕೆ ಬೆಳ್ಳುಳ್ಳಿಗೆ ಭಾಳ ಚಂದ ಬೂದಿ ಯೂಸ್ ಮಾಡ್ತಾರೆ. ಆಗಿನ ಕಾಲದಿಂದ ಹಿಡ್ಕೊಂಡು ಈಗಿನ ಕಾಲದಾಗ ಬೆಳ್ಳುಳ್ಳಿಗೆ ಬೂದಿ ಯೂಸ್ ಮಾಡ್ತಾರೆ. ನೀವು ಯೂಸ್ ಮಾಡ್ಕೋರಿ. ನೀವು ಮನ್ಯಾಗ ಎಲ್ಲಾರ ಬೂದಿ ತೆಗೆದಿಟ್ಟಿರ್ತಾರೆ, ಇಲ್ಲಾಂದ್ರೆ ನೀವು ಅಡ್ ತಕ್ಕೊಡ್ರಿ. ಗೊಬ್ಬರಕ್ಕಿಂತ ಹೆಚ್ಚ ಬೂದಿದ ಅದ್ರಾಗ ಇಂಪಾರ್ಟೆಂಟ್ ಮಹತ್ವ ಐತ್ರಿ. ಆಯ್ತ್ರಿ ರೈತ ಬಂದರೆ ಹೋಗಿ ಬರೋಣ್ರಿ, ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ್ರಿ. ಜೈ ಹಿಂದ್.